Hi friends, welcome back to my YouTube channel. ನಾನು ನಿಮ್ಮ ಪವಿಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಫ್ರೈಡೇ, ಬೆಳೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ರಂಗೋಲಿ ಅಷ್ಟೇ ಹಾಕಿದ್ದೀನಿ. ಇನ್ನು ಸ್ನಾನ ಪೂಜೆ ಎಲ್ಲ ಮಾಡಬೇಕು, ಟೈಮ್ ಆಗೋಗಿದೆ. ಸೊ ಹಾಗಾಗಿ ಈವ್ನಿಂಗ್ ಆದರೂ ಮಾಡೋಣ ಅಂತ ಹೇಳಿ ಡೈರೆಕ್ಟು ಟಿಫನ್ನ ಮಾಡೋಣ ಅಂತ ಬಂದೆ. ಇವಾಗ ಬಿಸಿಬೇಳೆಬಾತ್ ಮಾಡಬೇಕು ತಿಂಡಿಗೆ. ಹಾಗೆ ಹಸ್ಬೆಂಡ್ಗೆ ಬಾಕ್ಸ್ಗೆ ಸಾಂಬಾರು, ರೈಸ್, ಪಲ್ಯ ಎಲ್ಲನೂ ಕೂಡ ಮಾಡಬೇಕು. ಸ್ವಲ್ಪ ಗಡಿಬಿಡಿಯಲ್ಲಿ ದಿನ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು ಇವತ್ತು. ನೋಡೋಣ ಯಾವ ರೀತಿ ಇವತ್ತು ದಿನ ಹೋಗುತ್ತೆ, ಆ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಇದು ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ನೈಟೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ, ವೆಜಿಟೇಬಲ್ಸ್ ಎಲ್ಲ ಹೆಚ್ಚಿಟ್ಕೊಬಿಡ್ತಾ ಇದ್ದೆ. ಸೊ ಅದು ಮಾಡ್ಕೊಂಡಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತಾಯಿತ್ತು. ಇವತ್ತೇನು ತರಕಾರಿಗಳನ್ನು ಏನು ಹೆಚ್ಚಿಟ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇವಾಗೆಲ್ಲ ಕಟ್ ಮಾಡಿಕೊಂಡು ಮಾಡ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಅನಿಸುತ್ತೆ. Hi friends, welcome back. So ಲೇಟಾಗಿ ಎದ್ದಿದ್ರಿಂದ ಏನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ಮಾರ್ನಿಂಗು. ಯಾಕಂತಂದರೆ ಗಡಿಬಿಡಿಯಲ್ಲಿ ಬಿಸಿಬೇಳೆ ಬಾತ್ ಬೇರೆ ಮಾಡಬೇಕಿತ್ತು, ಅದನ್ನು ಮಾಡಿದೆ. ಹಾಗೆ ಬಾಕ್ಸ್ಗೆ ಅನ್ನ ಸಾಂಬಾರು ಪಲ್ಯ ಎಲ್ಲ ಮಾಡಬೇಕಿತ್ತು. ಸ್ವಲ್ಪ ಲೇಟಾಗಿ ಎದ್ದೆ, ಹಾಗಾಗಿ ವ್ಲಾಗ್ನ ಏನು ಕಂಟಿನ್ಯೂ ಮಾಡಲಿಲ್ಲ. ಗಡಿಬಿಡಿಯಲ್ಲಿ ಮಾಡಿ ಕಳಿಸ್ದೆ. ಆಫೀಸ್ ಕೂಡ ಹಸ್ಬೆಂಡ್ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋದರು. ಇವಾಗ ಪಾಪು ಕೂಡ ಮಲ್ಕೊಂಡಿದ್ದಾನೆ. ಸೊ ಹಾಗಾಗಿ ವಿಡಿಯೋನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನೊಂದು ಸ್ಕೂಲಲ್ಲಿ ಪಾಪದ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಹಾಗೆಯೇ ಅವನಿಗೆ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಬ್ಯಾಗ್ ಮತ್ತು ಅವನದೆಲ್ಲ ಸ್ಕೂಲ್ಗೆ ಏನು ಬೇಕು ಆ ಥರ ಥಿಂಗ್ಸ್ ಎಲ್ಲ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಹಾಗೆಯೇ ಫ್ರೀಯಾಗಿದ್ನಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ತುಂಬ ದಿನ ಆಗಿದೆ, ಹೊಸ ಕಾರ್ ತೊಗೊಂಡ್ಮೇಲೆ ನಾವು ಊರಿಗೆ ಹೋಗೇ ಇಲ್ಲ. ಸೊ ಊರಿಗೆ ಹೋಗಬೇಕು. ಹಾಗಾಗಿ ಹಸ್ಬೆಂಡ್ ಸ್ವಲ್ಪ ಬೇಗ ಬರ್ತೀನಿ, ಒಂದು five o'clock five thirty ಅಂತ ಹೇಳಿದ್ದಾರೆ. ನೋಡೋಣ ಯಾವ ಟೈಮಿಗೆ ಬರ್ತಾನೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನು ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪಾಪುಗೆ ಈ ಥರ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ ಅವನಂತೂ. ಇದು ಬಂದು ಇದು ಒಂಥರ ಕ್ರೀಮಿಶು, ಕ್ರೀಮ್ ಅಲ್ಲ ಗೋಲ್ಡು ಅಲ್ಲ, ಆ ಥರ ಇದೆ, ಕ್ರೀಮ್ ಥರ ಬರುತ್ತೆ ಇದು. ಆ ಥರದ್ದು ಬಂದು ಅದಕ್ಕೆ ಈ ಥರದ್ದು ಒಂದು ಗ್ರೇ ಕಲರ್ ಮ್ಯಾಚಿಂಗ್ ಇದೆ. ಈ ಥರದ್ದು ಎರಡು ಕೊಟ್ಟಿದ್ದಾರೆ ಯೂನಿಫಾರ್ಮ್ ಅವನಿಗೆ. ಇದು ಮಂಡೇ ಟ್ಯೂಸ್ಡೇ ಮತ್ತು ಥರ್ಸ್ಡೇ ಫ್ರೈಡೇ, ಆ ಫೈವ್ ಡೇಸ್ ಅಷ್ಟೇ ಅವನಿಗೆ ಇರೋವಂಥದ್ದು ನರ್ಸರಿಗೆ. ಆ ಸ್ಯಾಟರ್ಡೇ ಸಂಡೇ ಅವನಿಗೆ ಲೀವ್ ಇರುತ್ತೆ. ಸೊ ಹಾಗಾಗಿ ಇದು ಟೂ ಟೂ ಡೇಸ್ಗೆ ಒಂದು ಯೂನಿಫಾರ್ಮ್ ಅಂತ ಈ ಥರ ಕೊಟ್ಟಿದ್ದಾರೆ. ಅದ್ರ ಜೊತೆ ಈ ಥರ ಸಾಕ್ಸ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಕೊಟ್ಟಿದ್ದಾರೆ ಅವನಿಗೆ. ಹಾಗೆಯೇ ಈ ಒಂದು ಕೊಟ್ಟಿದ್ದಾರೆ ಇದನ್ನು. ಇದು ವೆಗ್ನೆಸ್ಡೇಗೆ ಅಂತ ಹೇಳಿ ಇದು ಪಿ ಟಿ ಡ್ರೆಸ್ ಆ ಥರ ಬರುತ್ತೆ. ದೊಡ್ಡವರಿಗಾದರೆ ರೆಡ್ ಗ್ರೀನ್ ಆ ಥರ ಇರುತ್ತಂತೆ, ಚಿಕ್ಕ ಮಕ್ಕಳಿಗೆ ಈ ಥರ ಆರೆಂಜ್ ಮತ್ತು ಗ್ರೇ ಕಲರಲ್ಲಿ ಕಾಂಬಿನೇಷನಲ್ಲಿ ಇದೆ. ತುಂಬಾ ಚೆನ್ನಾಗಿದೆ. ಆದರೆ ಯೂನಿಫಾರ್ಮ್ಗಿಂತ ಇದು ಟೀ ಶರ್ಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ಹೋಗಿ ನನಗೆ ಇಷ್ಟ ಆಯಿತು, ಅವನಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಪಾಪುಗೆ. ಇದನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ದ ಇವನು ಇದರಲ್ಲಂತೂ ವೇರ್ ಮಾಡಿ ನೋಡಿದಾಗ. ಇದ್ರ ಜೊತೆ ಒಂದು ಸಾಕ್ಸ್ ಕೊಟ್ಟಿದ್ದಾರೆ. ಇದು ಮೂರು ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಮೂರು ಸಾಕ್ಸ್ ಕೊಟ್ಟಿದ್ದಾರೆ. ಹಾಗೆಯೇ ಅದು ಇದು ಪಿ ಟಿ ಡ್ರೆಸ್ ಮೇಲೆ ಹಾಕೋದಕ್ಕೂ ಅಥವಾ ಚಳಿ ವೆದರ್ ವೆದರ್ ಚಳಿ ಇದ್ದಾಗ ಹಾಕೊಳ್ಳೋದಕ್ಕೂ ನನಗೂ ಗೊತ್ತಿಲ್ಲ. ಪಿ ಟಿ ಡ್ರೆಸ್ ಮೇಲೆ ಹಾಕೊಳ್ಳೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಥರ ಒಂದು ಸ್ವೆಟರ್ ಕೊಟ್ಟಿದ್ದಾರೆ. ಇದು ಒಂದು, ಇದು ಓಕೆ, ಕ್ವಾಲಿಟಿ ಓಕೆ, ಚೆನ್ನಾಗಿದೆ ಇದು ಕೂಡ. ಇದಿಷ್ಟನ್ನ ಕೊಟ್ಟಿರುವಂಥದ್ದು. ಇನ್ನು ಸ್ಕೂಲ್ ಫೀಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ ಲಾಸ್ಟ್ ಬ್ಲಾಗಲ್ಲಿ, ನಾನು ಯಾವಾಗಾದ್ರು ತಿಳಿಸ್ಕೊಡ್ತೀನಿ ಅಂತ ಹೇಳಿ. ನಾವು ಸೇರಿಸಿರುವಂಥದ್ದು ನಾರಾಯಣ ಸ್ಕೂಲು. ಇಲ್ಲಿಂದ ಒಂದು two two and half kilometre ಆಗುತ್ತೆ ಅಷ್ಟೇ ಮನೆಗೆ. ಸೊ ಚೆನ್ನಾಗಿದೆ ಎಜುಕೇಷನ್ ಎಲ್ಲ ಅಂತ ಹೇಳಿ. ತುಂಬ ಎಲ್ಲ ಕಡೆನೂ ಅದು ಒಂದು ಇಪ್ಪತ್ತರಿಂದ ಮೂವತ್ತು ಬ್ರ್ಯಾಂಚ್ಗಳಿದಾವಂತೆ. ಸೊ ಹಾಗಾಗಿ ಅದು ಚೆನ್ನಾಗಿದೆ ಅಂತ ಹೇಳಿ ಟಾಪಲ್ಲಿದೆ ಅದು ಸ್ಕೂಲು. ಸೊ ಅಲ್ಲೇ ಸ್ಟಾರ್ಟಿಂಗಿಂದನೂ ಅಲ್ಲೇ ಕಂಟಿನ್ಯೂ ಆಗಲಿ ಅಂತ ಹೇಳಿ ಸ್ವಲ್ಪ ಅವನಿಗೂ ಎಜುಕೇಷನ್ಗೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಅಂತೇಳಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಸ್ವಲ್ಪ ಅಮೌಂಟ್ ವೈಸ್ ಹೇಳೋದಾದ್ರೆ ಸ್ವಲ್ಪ ಜಾಸ್ತಿನೇ. ಅದು ನರ್ಸರಿಗಂತೂ ತುಂಬಾ ಹೆವಿ ಅಂತಲೇ ಹೇಳ್ಬೋದು. ಬೇರೆ ಕಡೆ ಎಲ್ಲ ಆದರೆ ಒಂದು ತರ್ಟಿ ಫಾರ್ಟಿ ಆ ಥರ ಇರುತ್ತೆ ಫೀಸು, ಒನ್ ಫಿಫ್ಟಿ ಆ ರೀತಿ ಇರುತ್ತೆ. ಬಟ್ ಜಸ್ಟ್ ಇವನಿಗೆ ಫೋರ್ ಅವರ್ ಅಷ್ಟೇ, ಏಯ್ಟ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ ತನಕ ಫೈವ್ ಡೇಸ್ ಅಷ್ಟೇ. ಸ್ವಲ್ಪ ಅಮೌಂಟ್ ಜಾಸ್ತಿ ಅಂತ ಅನ್ನಿಸ್ತು, ಬಟ್ ಓಕೆ, ನಾವು ದುಡಿಯೋದೇ ಮಕ್ಕಳಿಗಾಗಿ, ಎಜುಕೇಷನ್ ಮೇಯ್ನ್ ಅಂತ ಹೇಳಿ ಅದನ್ನೇ ಚಾಯ್ಸ್ ಮಾಡ್ಕೊಂಡ್ವಿ ನಾವು. ಅವನಿಗೆ ಅಮೌಂಟ್ ಬಂದು ಒಂದು ಲಕ್ಷದ ಟ್ವೆಂಟಿ ಟೂ ತೌಸಂಡ್. ಅದು ನೈಂಟಿ ಸ್ಕೂಲ್ ಫೀಸು ಅದರದ್ದೆಲ್ಲ ಫೀಸ್ ಇರುತ್ತೆ. ಇನ್ನು ತರ್ಟಿ ಟು ವ್ಯಾನ್ದು ಫೀಸ್ ಇರುತ್ತೆ, ತರ್ಟಿ ಟು. ಬಟ್ ನಮಗೆ ಮಗು ಆಗಿರೋದ್ರಿಂದ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಸ್ವಲ್ಪ ನಮಗೂ ರಿಸ್ಕಿ ಅಂತ ಅನಿಸುತ್ತೆ. ಒಂದಿನ ಟೈಮ್ ಇರುತ್ತೆ, ಒಂದಿನ ಟೈಮ್ ಇರೋದಿಲ್ಲ. ಸೊ ಬೇಡ, ರಿಸ್ಕ್ ಬೇಡ ಅಂತ ಹೇಳಿ ವ್ಯಾನ್ನ ನಾವು ಆಪ್ಷನ್ ತೊಗೊಂಡ್ವಿ. ಅದಕ್ಕೆ ತರ್ಟಿ ಟು ಎಲ್ಲ ಸೇರಿ ಅವನಿಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಅವನಿಗೆ ಅಮೌಂಟ್ ನಾವು ಕಟ್ಟಿರುವಂಥದ್ದು. ಇವಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಏಯ್ಟಿ ಫೈವ್ ಅಷ್ಟು ಪೇ ಮಾಡಿಬಿಟ್ಟಿದ್ದೀವಿ. ಇನ್ನು ಸ್ವಲ್ಪ ಇದೆ, ಅದನ್ನು ನೆಕ್ಸ್ಟು ಕ್ಲಾಸ್ ಸ್ಟಾರ್ಟ್ ಆದಾಗ ಅಥವಾ ಒಂದು ತ್ರೀ ಮಂತ್ ಬಿಟ್ಟು ಪೇ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ನಾವು ಅದನ್ನು ಕೇಳಿದ್ವಿ. ನಾವು ಒಂದು ಸೈಡ್ ಹೆಂಗೋ ಹಸ್ಬೆಂಡ್ ಆಫೀಸಿಗೆ ಬೇಗ ಹೋದರೆ ಆಗುತ್ತೆ, ಒಂದು ಏಯ್ಟ್ ಓ ಕ್ಲಾಕ್ಗೆ ಬೇಗ ಹೋಗ್ಬಿಡೋದು, ಹಂಗೆ ಅವನನ್ನು ಡ್ರಾಪ್ ಮಾಡಿ ಹೋಗೋದು, ಬರಬೇಕಾದ್ರೆ ವ್ಯಾನ್ ಅಂತನೂ ಅದನ್ನು ಕೂಡ ವಿಚಾರಿಸಿದ್ವಿ. ಬಟ್ ಆ ಥರ ಆಪ್ಷನ್ ಎಲ್ಲ ಇಲ್ಲ ನಮ್ಮ ಸ್ಕೂಲಲ್ಲಿ. ತೊಗೊಂಡ್ರೆ ಎರಡೂ ಸೈಡ್ ತೊಗೋಬೇಕು, ಇಲ್ಲಾಂದರೆ ಒಂದು ಸೈಡು ಎಲ್ಲ ವ್ಯಾನ್ಗೆ ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿದ್ರು. ಸೊ it's okay, ಪರವಾಗಿಲ್ಲ, ನಮಗೂ ಟೈಮ್ ಇರುತ್ತೆ, ಒಂದೊಂದಿನ ಟೈಮ್ ಇರೋದಿಲ್ಲ ಅಂತೇಳಿ ವ್ಯಾನ್ ತೊಗೋಬಿಟ್ವಿ. ಸೊ ಎಲ್ಲ ಸೇರಿ ಅವನಿಗೆ ಅಷ್ಟಾಯಿತು ಅಮೌಂಟ್ ಎಲ್ಲ. ಇದಿಷ್ಟು ಅವನು ಸ್ಕೂಲ್ ಡೀಟೇಲ್ ಮತ್ತು ಒಂದು ಯೂನಿಫಾರ್ಮ್ ಎಲ್ಲ. ಇನ್ನು ಬುಕ್ಸು ಕೂಡ ಕೊಟ್ಟಿದ್ದಾರೆ, ಬುಕ್ಸ್ಗಳೆಲ್ಲನೂ ಲಾಸ್ಟ್ ಬ್ಲಾಗ್ಲೇ ನಾನು ಅದು ಹೇಳಿದ್ದೆ, ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಅವನಿಗೆ ಇನ್ನು ಅವತ್ತು ಶಾಪಿಂಗಲ್ಲಿ ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರ ನೀವು, ಅವನಿಗೆ ಬ್ಯಾಗ್ ತಗೊಂಡ್ವಿ. ಇದು ಅವನಿಗೆ ಇಷ್ಟ ಆಗಿದ್ದು. ಮಕ್ಕಳಿಗೆ ನಾನೆಲ್ಲೋ ಕೇಳಿದ್ದೆ, ಆ ಬ್ಲ್ಯಾಕು ಆ ಥರ ಕೊಡಬಾರ್ದಂತೆ ಮಕ್ಕಳಿಗೆ, ಫಸ್ಟು ಬ್ಯಾ ಬ್ಯಾಗ್ ತಗೊಂಡ್ರೆ ಅದು ಶ್ರೇಯಸ್ ಅಲ್ಲ ಅಂತಾರೆ. ಸೊ ಬೇಡ ಅಂತೇಳಿ ಎಲ್ಲೋ ನೋಡಿದ್ದೆ ನಾನು, ಓದಿದ್ದೋ ಕೇಳಿದ್ದೋ ನೆನಪಿತ್ತು ನನಗೆ. ಸೊ ಗ್ರೀನ್ ಆದರೆ ಅದು ಒಳ್ಳೇದು, ಚೆನ್ನಾಗಿರುತ್ತೆ ಗ್ರೀನ್ ಅಂತಂದರೆ ಅದು ಶುಭದ ಸಂಕೇತ ಅಂತ ಹೇಳಿ ಗ್ರೀನ್ ಇರಲಿ ಅಂತ ಹೇಳಿ ಇದನ್ನು ತಗೊಂಡ್ವಿ. ಹಸ್ಬೆಂಡ್ಗೆ ಬ್ಲೂ ಇಷ್ಟ ಇತ್ತು, ಬಟ್ ನಾನು ಬೇಡ ಅಂತ ಹೇಳಿ ಗ್ರೀನ್ ತಗೊಂಡೆ. ಇಲ್ಲೂ ಸ್ವಲ್ಪ ಬ್ಲೂ ಇದೆ, ಬಟ್ ತಗೊಂಡ್ವಿ. ಇದು ಫೆದರ್, ಇದು ಇದು ಇದ್ರ ಪ್ರೈಸ್ ಬಂದು ಸಿಕ್ಸ್ ಫಾರ್ಟಿ, ಆರುನೂರ ನಲ್ವತ್ತು ರೂಪಾಯಿ ಫಿಕ್ಸೆಡ್ ರೇಟ್ ಅಂತ ಹೇಳಿದರು. ಇದಕ್ಕೇನು ಡಿಸ್ಕೌಂಟ್ ಆ ಥರ ಏನಿಲ್ಲ ಮಕ್ಕಳಿಗೆ ಈ ಥರದ್ದೆಲ್ಲ ಅಂತ ಹೇಳಿದರು. ಬಾಟಾದಲ್ಲೇ ತೊಗೊಂಡ್ವಿ. ಅವನಿಗೆ ಶೂಸ್ ಎಲ್ಲ ತೊಗೊಂಡ್ವಲ್ಲ ಆವಾಗ, ಸಾಕ್ಸ್ ಎಲ್ಲನೂ ಸ್ಕೂಲಲ್ಲೇ ಕೊಟ್ಟಿದ್ದಾರೆ. ಸೊ ಇದನ್ನೊಂದು ತೊಗೊಂಡ್ವಿ. ಹಾಗೆ ಒಂದು ಪೆನ್ನು ಅದೆಲ್ಲ ಹಾಕೊಳ್ಳೋದಕ್ಕೆ ಒಂದು ಬಾಕ್ಸ್ ಕೂಡ ತೊಗೊಂಡಿದ್ದಾನೆ. ಈ ಥರ ಅವನಿಗೆ ನೆಸೆಸಿಟಿ ಇಲ್ಲವೇನೋ, ಯಾಕಂದ್ರೆ ಅವನಿಗೆ ಪೆನ್ನು ಪೆನ್ಸಿಲ್ ಆ ಥರದ್ದೆಲ್ಲ ಇರೋದಿಲ್ಲ. ಅವನಿಗೆ ಕಲರಿಂಗು ಡ್ರಾಯಿಂಗ್ ಆ ಥರದ್ದಿರುತ್ತೆ ಮಕ್ಕಳಿಗೆ. ಸೊ ಇದನ್ನು ತುಂಬ ಇಷ್ಟಪಟ್ಟ ಅಂತ ಹೇಳಿ ಈ ಥರದ್ದು ಒಂದು ಕೊಡಿಸಿದ್ವಿ. ಚೆನ್ನಾಗಿದೆ, ಇದು ಎರಡೂ ಸೈಡ್ ಇದೆ. ಓಕೆ, ಅವನಿಗೆ ಕಲರ್ ಪೆನ್ಸಿಲ್ ಎಲ್ಲ ಹಾಕೊಳ್ಳೋದಕ್ಕಾಗುತ್ತೆ, ಕ್ರೇಯನ್ಸ್ ಎಲ್ಲ ಅಂತ ಹೇಳಿ ಇದನ್ನು ತಗೊಂಡ ಇಷ್ಟಪಟ್ಟು. ಇದಕ್ಕೇನೋ ಒನ್ ಫಿಫ್ಟಿ ಏನೋ. ಚೆನ್ನಾಗಿದೆ, ಬಟ್ ಎರಡೂ ಸೈಡ್ ಇದೆ. ಇದೆಲ್ಲ ಡಿಸೈನ್ ಅವನಿಗೆ ಇಷ್ಟ ಆಯಿತು. ಈ ಥರ ಎಲ್ಲ ಗೇಮ್ಸ್ ಇದೆ ಮೇಲ್ಗಡೆ ಒಂಥರ, ಅದು ಇಷ್ಟ ಆಗಿ ತಗೋತೀನಿ ಅಂತ ಹೇಳ್ದ. ಸೊ ಓಕೆ ಅಂತ ಹೇಳಿ ಇದನ್ನು ಒಂದು ತಗೊಂಡ್ವಿ. ಶೂ ಕೂಡ ತಗೊಂಡ್ವಿ. ಇದು ಕಾಮನ್ ಎಲ್ಲ ಮಕ್ಕಳಿಗೂ ಇರುತ್ತಲ್ಲ, ವೈಟು ಮತ್ತು ಬ್ಲ್ಯಾಕು. ಇದು ಅದು ಪಿ ಟಿದು ಏನಿದೆ ಕಲರ್ ಟೀ ಶರ್ಟ್ ತೋರಿಸಿದ್ನಲ್ಲ, ಅದಕ್ಕೆ ವೈಟ್ ಹಾಕೋಬೇಕಂತೆ, ಅದು ಒಂದೇ ಅಷ್ಟೇ ಅಷ್ಟೇ. ಇನ್ನು ಅದು ಬಿಟ್ಟರೆ ಮಂಡೇ ಟ್ಯೂಸ್ಡೇ ಮತ್ತು ಥರ್ಸ್ಡೇ ಮತ್ತು ಫ್ರೈಡೇ ಬ್ಲ್ಯಾಕ್ ಇರುತ್ತಲ್ಲ, ಅದು ಸೇಮ್ ಇದರಲ್ಲೇ ಬ್ಲ್ಯಾಕ್ ತೊಗೊಂಡ್ವಿ. ಇದಕ್ಕೆ ಸೆವೆನ್ ಫಿಫ್ಟಿ ಏನೋ ಬಾಟಾದಲ್ಲೇ ತೊಗೊಂಡ್ವಿ, ಯಾಕಂದರೆ ಬೇರೆ ಹೊರಗಡೆ ತೊಗೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಬಾಟಾದಲ್ಲೇ ತೊಗೊಬಿಟ್ವಿ. ಮಕ್ಕಳು ಹಾಳು ಮಾಡ್ಕೊಳ್ಳೋದು ಜಾಸ್ತಿ ಅಂತ ಹೇಳಿ. ಸೊ ಇದಿಷ್ಟು ಅವನಿಗೆ ತೊಗೊಂಡಿರೋಂಥದ್ದು. ಇನ್ನು ವಾಟರ್ ಬಾಟಲ್ಸ್ ಎಲ್ಲ ಇದೆ, ಆಲ್ಮೋಸ್ಟ್ ಮನೇಲಿ ತುಂಬ ಇದ್ದಾವೆ. ಸೊ ಇನ್ನು ಅವನಿಗೆ ಒಂದು ಲಂಚ್ ಬಾಕ್ಸ್ ತೊಗೋಬೇಕು. ಅದನ್ನು ತುಂಬ ಸರ್ಚ್ ಮಾಡಿದ್ವಿ, ಬಟ್ ನನಗೆ ಯಾಕೋ ಅಷ್ಟು ಗಡಿಬಿಡಿಯಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಇನ್ಯಾವಾಗಾದ್ರು ತೊಗೊಳೋಣ, ಟೈಮ್ ಇದೆಯಲ್ಲ ಅಂತ ಹೇಳಿ ಬಂದ್ವಿ. ಇದಿಷ್ಟು ತೊಗೊಂಡಿರುವಂಥದ್ದು ನಾವು. ಸೊ ಇವಾಗ ಪಾಪು ಎದ್ಮೇಲೆ ಇನ್ನು ಸ್ನಾನ ಪೂಜೆ ಏನೂ ಆಗಿಲ್ಲ. ಪಾಪು ಎದ್ಮೇಲೆ ಅವ್ನಿಗೆ ಊಟ ತಿನ್ನಿಸಿ, ನಾನು ಕೂಡ ಊಟ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ರೆಡಿ ಆಗಬೇಕು. ಇವತ್ತು ಫುಲ್ ಬೇರೆ ಮಳೆ ಮೋಡ ಮೋಡ ಥರ ಇದೆ, ಊರಿಗೆ ಬೇರೆ ಹೋಗಬೇಕು, ಆಫೀಸ್ ಮುಗಿಸ್ಕೊಂಡು ಬರಬೇಕು ಹಸ್ಬೆಂಡು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೋ, ಒಂದು five o'clock five thirty ಹತ್ರ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಅವ್ರು ಬಂದಮೇಲೆ ನಾವು ಅವ್ರು ಫ್ರೆಶ್ ಅಪ್ ಆದಮೇಲೆ ಊರಿಗೆ ಹೊರಡಬೇಕು. ಕಾರ್ ತೊಗೊಂಡ್ಮೇಲೆ ನಾವು ಊರಿಗೆ ಹೋಗೇ ಇಲ್ಲ, ಒನ್ ಟೂ ಮಂತ್ ಹತ್ರ ಆಗ್ಬಿಟ್ಟಿದೆ. ಸೊ ಊರಿಗೆ ಹೋಗಿ ಕಾರೆಲ್ಲ ತೋರಿಸ್ಕೊಂಡು ಅತ್ತೆ ಮನೆ ಮತ್ತು ಅಮ್ಮನ ಮನೆ ಎಲ್ಲ ಹೋಗಿ ಆಮೇಲೆ ವಾಪಸ್ಸು ಒಂದು ಟೂ ಡೇಸ್ ಅಷ್ಟೇ ಬರಬೇಕು. ಇರೋಕ್ಕಾಗೋದಿಲ್ಲ, ಯಾಕಂದರೆ ಹಸ್ಬೆಂಡ್ಗೆ ರಜೆ ಇಲ್ಲದೆ ಇರೋ ಕಾರಣ. ಸೊ ನೋಡೋಣ ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಒಂದು ವೇಳೆ ನೀವು ಯಾರಾದರೂ ಈ ವಿಡಿಯೋ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂತಂದರೆ ನಮ್ಮ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳಿಗೆ ಸಪೋರ್ಟ್ ಮಾಡಿದ್ರೇ ನಾವು ಬೆಳೆಯೋದಕ್ಕೆ ಸಾಧ್ಯ. ಸೊ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರುತ್ತೆ ಅಂತ ನಾನು ಆಶಿಸ್ತೀನಿ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ದಿನ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾವ ರೀತಿ ಹೋಗುತ್ತೆ ಆ ರೀತಿ ನಾನು ವಿಡಿಯೋನ ಮಾಡ್ಕೋತಾ ಹೋಗ್ತೀನಿ. ಸೊ ಆಮೇಲೆ ನನಗೆ ಡೈಲಿ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ ನಾನು. ಯಾವ ರೀತಿ ಮಧ್ಯ ಮಧ್ಯೆ ಒಂದು ನಾನು ರೆಸಿಪೀಸ್ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ವ್ಲಾಗ್ನ ಮಾಡಬೇಕು ಅಥವಾ ಯಾವ ರೀತಿ ವೀಡಿಯೋಸ್ನ ನಾನು ಮಾಡಬೇಕು ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಪ್ರಯತ್ನಪಟ್ಟು ಆ ಥರ ವಿಡಿಯೋಗಳನ್ನೇ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ಈವ್ನಿಂಗು ಸ್ನಾನ ಎಲ್ಲ ಮುಗೀತು, ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದು ಕೂಡ ಆಯಿತು. ಇನ್ನೇನು ಪೂಜೆ ಮಾಡಬೇಕು. ಪೂಜೆ ಮಾಡೋ ಅಷ್ಟರಲ್ಲಿ ಹಾಗೆ ಬರೀ ಹಣೆಯಲ್ಲಿ ಪೂಜೆ ಮಾಡೋದು ಅದು ಶ್ರೇಯಸ್ಸಲ್ಲ. ಸೊ ಹಾಗಾಗಿ ಮುಖಕ್ಕೆ ಮೇಕಪ್ ಮಾಡ್ಕೊಬೇಡ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಇವಾಗ ರೆಡಿ ಆದ ಕೂಡಲೇ ಪೂಜೆ ಮಾಡಿಬಿಟ್ರೆ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಸರಿ ಹೋಗುತ್ತೆ. ಪಾಪು ಕೂಡ ಹಾಲೆಲ್ಲ ಕುಡಿಸ್ಬೇಕು. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ತುಂಬಾ ಮೋಡ ಇದೆ, ಮಳೆ ಬರೋ ಥರನೇ ಇದೆ. ಊರಿಗೆ ಹೋಗೋದಕ್ಕೆ ಕಷ್ಟ ಆಗುತ್ತೋ ಏನೋ, ಯಾಕಂದರೆ ನೈಟು ಅಷ್ಟು ಸೇಫ್ ಅಲ್ಲ. ಅದರಲ್ಲೂ ಮಳೆ ಬಂದರೆ ಡ್ರೈವಿಂಗ್ ಎಲ್ಲ ಸ್ಲೋ ಆಗುತ್ತೆ, ಡ್ರೈವ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಏನು ಮಾಡಬೇಕೋ ಗೊತ್ತಿಲ್ಲ, ನೋಡೋಣ. ಇವಾಗ ಸದ್ಯಕ್ಕಂತೂ ಪೂಜೆ ಮುಗಿಸ್ಬಿಟ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಹೇಳಿ ಇವಾಗ ಪೂಜೆ ಮಾಡಬೇಕು. ನಾನೇನು ದೇವ್ರ ಮನೆಯಲ್ಲಿ ಜಾಸ್ತಿ ದೇವ್ರ ಫೋಟೋಗಳೇನು ಇಟ್ಕೊಂಡಿಲ್ಲ. ಜಾಸ್ತಿ ಇಟ್ಕೊಂಡ್ರೆ ಜಾಸ್ತಿ ನೈವೇದ್ಯವನ್ನು ಇಡಬೇಕು ಅನ್ನೋವಂಥದ್ದು. ಸೊ ಹಾಗಾಗಿ ಸಿಂಪಲಾಗಿ ಮನೆ ದೇವರು ಹಾಗೆ ಸರಸ್ವತಿ ಈ ಥರ ಸಿಂಪಲಾಗಿ ಫೋಟೋ ಇಟ್ಕೊಂಡಿದ್ದೀನಿ ಅಷ್ಟೇ. ಹಾಗಾಗಿ ಪೂಜೆ ಕೂಡ ಬೇಗನೆ ಮಾಡಿಬಿಡ್ಬೋದು. ಸಿಂಪಲಾಗಿ ಹಾಲು ಅಥವಾ ಹಣ್ಣು ನೈವೇದ್ಯಕ್ಕೆ ಇಡ್ತೀನಿ. ಯಾವತ್ತೂ ನಾನು ಪೂಜೆ ಮಾಡಿದ್ರು ಅಷ್ಟೇ, ನಮ್ಮ ಪಾಪು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಸೊ ಚಿಕ್ಕ ಮಕ್ಕಳು ಇವಾಗಿಂದನೇ ಕಲೀಲಿ, ಅದು ಒಳ್ಳೆಯ ಅಭ್ಯಾಸನೇ ಅಲ್ವಾ ಅಂತ ಹೇಳಿ ಅವನ ಕೈಲಿ ಕೂಡ ಪೂಜೆ ಮಾಡಿಸ್ತೀನಿ ನಾನು ಯಾವತ್ತೂ ಅಷ್ಟೇ. ಹೇಳೋ ಮಾತಿಗೆ ಪೂಜೆ ಮಾಡಿ ಮುಗಿಸೋ ಅಷ್ಟರಲ್ಲೇ ಮಳೆ ಕೂಡ ಜೋರು ಮಳೆ ಬಂತು ನೋಡಿ, ಎಷ್ಟು ಜೋರಾಗಿ ಬರ್ತಿದೆ ಅಂತ. ನಂಗೆ ಸ್ವಲ್ಪ ಭಯನೇ ಆಯಿತು. ಯಾಕಂತಂದರೆ ಇಷ್ಟು ಮಳೆ ಬಂದರೆ ಅದು ಯಾವಾಗ ನಿಲ್ಲುತ್ತೆ ಅಂತ ಹೇಳೋದಕ್ಕಾಗಲ್ಲ, ಯಾಕಂದರೆ ಪ್ರಕೃತಿ ನಿಯಮ. ಸೊ ಅದು ನಿಂತ ಮೇಲೇ ಹೋಗಬೇಕು ನಾವು. ಹಸ್ಬೆಂಡ್ ಕೂಡ ಇನ್ನೂ ಬಂದಿಲ್ಲ. ಇವತ್ತು ಊರಿಗೆ ಹೋಗ್ತೀವೋ ಇಲ್ವೋ ಅನ್ನೋದೇ ಒಂದು ನನಗೆ ಡೌಟ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಜೋರು ಮಳೆ ಬಂತು.
ಸೊ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ. ಹಸ್ಬೆಂಡ್ ಸ್ವಲ್ಪ ಬರೋದು ಲೇಟ್ ಆಯಿತು, ಏನೋ ಕೆಲಸ ಬಂತು ಅಂತ ಹೇಳಿ ಸ್ವಲ್ಪ ಲೇಟಾಗಿ ಬಂದರು. ಫೈವ್ ಓ ಕ್ಲಾಕ್ಗೆ ಬರ್ತೀನಿ ಅಂತ ಹೇಳಿ ಸಿಕ್ಸ್ ಓ ಕ್ಲಾಕ್ ಆಯಿತು ಬರೋ ಅಂಥದ್ದು. ಇವಾಗ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಹೊರಡ್ತಾ ಇದ್ದೀವಿ. ನಾವು ಬರೋ ಅಷ್ಟರಲ್ಲಿ ರೆಡಿಯಾಗಿದ್ವಿ. ಇವಾಗ ಟೈಮ್ ಬಂದು ಆರು ಮುಕ್ಕಾಲು ಏಳು ಗಂಟೆ ಹತ್ತತ್ರ ಆಗಿದೆ. ಹೋಗೋ ಅಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಮೇಲೇ ಆಗ್ಬೋದು. ಡೈರೆಕ್ಟು ಅತ್ತೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅತ್ತೆ ಮನೆಗೆ ಹೋಗ್ತೀವಿ.
ಯಾರು ಯಾರು ಬಂತು?
ಸೊ ಆನ್ the way ಎಲ್ಲಾದರೂ ಊಟ ಮಾಡೋದಾದರೆ ಮಾಡ್ತೀವಿ, ಇಲ್ಲ ಡೈರೆಕ್ಟು ಅತ್ತೆ ಮನೆಗೆ ಹೊರಡ್ತೀವಿ.
ಏಕ ಏಕ ಅಮ್ಮ ಅಮ್ಮ ತಾತ, ನಾನು ತಾತ ಮನೆ ಮುಸುಕಿ ಮನೆ.
ಸೊ ಎಲ್ಲಿ ಹೋಗ್ತೀಯಮ್ಮ ನೀನು?
ತಾತ ಮನೆ.
ತಾತ ಮನೆಗೆ ಹೋಗ್ತೀಯಾ?
ತಾತ ಮನೆ.
ತಾತ ಮನೆ ನಾಳೆ, ನಾಳೆ ನಾಳೆ ಹೋಗೋಣ ತಾತ ಮನೆಗೆ.
ಯಾರ ಹೋಯ್ತು? ಹೋಯ್ತು.
ಇವತ್ತು ಅಜ್ಜಿ ಮನೆಗೆ ಹೋಗೋಣ, ರಾಮ ಸಮುದ್ರಕ್ಕೆ.
ಹ್ಮ್ ಅಜ್ಜಿ ಏಕ ಅಮ್ಮ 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 ಅಜ್ಜಿ ಮನೆ.
ಅವನು ಫಸ್ಟು ತಾತ ಮನೆಗೆ ಅಂತ ಅಂದ್ಕೊಂಡಿದ್ದಾನೆ. ಹಾಂ,
ಆ ಕಾವು ಅಷ್ಟು ದೊಡ್ಡ ಕಾವು ಕಾವು ಅದಕ್ಕೆ.
ಹ್ಞೂ ಓಕೆ ಫ್ರೆಂಡ್ಸ್, ನಾವು ಹೋಗಿದ್ದೆ ಲೇಟಾಗಿರೋದ್ರಿಂದ ವಿಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ. ತುಂಬಾ ಲೇಟ್ ಆಗಿಬಿಡ್ತು, ಒಂದು ಟೆನ್ ತರ್ಟಿ ಆ ರೀತಿಯೇ ಆಗಿಬಿಡ್ತು. ಮಳೆ ಬರ್ತಾನೆ ಇತ್ತು ಮೈಸೂರಲ್ಲಿ ಕೂಡ. ಸೊ ನೋಡಿ, ಇವಾಗ ಮೈಸೂರು ರೀಚ್ ಆಗಿದ್ದೀವಿ, ಇನ್ನೇನು ಊರಿಗೆ ಹೋಗಬೇಕು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.